ಎಲ್ಲರಿಗೂ ನಮಸ್ಕಾರ. Welcome back to simple and tasty food vlog. ಇದು ಬುಧವಾರದ ಬೆಳಗ್ಗೆನ ವ್ಲಾಗು. ಬೆಳಗ್ಗೆ ಎದ್ದ ತಕ್ಷಣ ನಂದಾಗಲಿ ನನ್ನ ಹಸ್ಬೆಂಡದ್ದಾಗಲಿ ರೊಟೀನ್ ಏನು ಅಂತಂತಂದರೆ, ಬೆಳಗ್ಗೆ ಎದ್ದ ತಕ್ಷಣವೇ ಬಂದು ಗಿಡಗಳನ್ನ ನೋಡೋದು. ಯಾಕೆ ಅಂತಂದರೆ ಅದೊಂಥರ ಪೀಸ್ಫುಲ್ ಅಂತಲೂ ಅನಿಸುತ್ತೆ. ಮತ್ತು ಯಾವ್ದಾನ ಹೊಸ ಗಿಡಗಳು ಮತ್ತು ಯಾವ್ದಾನ ಹೊಸ ಗಿಡಗಳು ಬಂದಾಗ ಖುಷಿ ಆಗುತ್ತೆ ಅಲ್ವಾ? ಹಾಗೆಯೇ ಗಿಡಗಳೆಲ್ಲ ಹೇಗಿದೆ, ಅದೇನು ಏನು ಎತ್ತ ಅಂತ ನೋಡೋದು ನಮ್ಮದು ಯಾವಾಗಲೂ ಡೈಲಿ ರೊಟೀನ್ ಆಗಿರುತ್ತೆ. ಅದನ್ನೇ ನಾನು ನೋಡ್ತಾ ಇದ್ದೆ. ಹಾಗೆ ಒಂಥರ ತಣ್ಣಗೆ ಗಾಳಿ ಬೀಸ್ತಾಯಿತ್ತು, ಸ್ವಲ್ಪ ಹೊತ್ತು ನಿಂತಿದ್ದೆ, ಹಾಗೆ ಸುಮ್ಮನೆ ವೀಡಿಯೋ ಮಾಡ್ಕೊಂಡಿದ್ದಿದ್ದು ನೋಡ್ಕೊಬನ್ನಿ. ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿತ್ತು ಅಂತಂತಂದ್ಬಿಟ್ಟು. ಹೀಗೆ ತಂಪಾದ ವಾತಾವರಣದಲ್ಲಿ ಕಳಿ ಕಾಲ ಕಳೆಯೋದಕ್ಕೆ ನಿಮಗೂ ಇಷ್ಟನಾ ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಇಲ್ಲಿ ಗಿಡದಲ್ಲಿ ಮಲ್ಲಿಗೆ ಹೂವು ಇದ್ವಲ್ಲ, ಅದನ್ನು ದೇವ್ರ ಪೂಜೆಗೆ ಅಂತ ತ ಕಿತ್ತು ತಂದಿದ್ದೆ. ಈ ಥರ ನೀರಲ್ಲಿ ಹಾಕಿ ಇಡಿ, ಅದೇ ನೀರನ್ನು ನೀವು ಟೋನರಾಗಿ ಯೂಸ್ ಮಾಡ್ಕೋಬೋದು. ಅಂದರೆ ಫೇಸ್ಗೆ ಹಾಕ್ಕೊಂಡು ತೊಳ್ಕೊಂಡು ಹಂಗೆ ಬಿಟ್ಬಿಡಿ, ಅದು ಡ್ರೈ ಆದಮೇಲೆ ಫೇಸ್ ಎಷ್ಟು ಸಾಫ್ಟಾಗಿ ಬರುತ್ತೆ ಅಂತಂದರೆ ಅಷ್ಟು ಸಾಫ್ಟಾಗಿ ಬರುತ್ತೆ. ಟ್ರೈ ಮಾಡಿ, ಓಕೆನಾ? ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ಸ್ಮೋಕಿ ಟೊಮೆಟೊ ಬಾತ್ ಮಾಡ್ಕೊಳ್ಳೋಣ ಅಂತಿದ್ದೆ. ಒಂದು ಮಿಕ್ಸಿ ಜಾರಿಗೆ ಪುದೀನ ಸೊಪ್ಪು, ಅಂದರೆ ನಾನು ಗಾರ್ಡನಲ್ಲಿ ಬೆಳೆದಿರೋ ಸೊಪ್ಪೇನೆ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ, ಮತ್ತು ಸ್ವಲ್ಪ ಗಸಗಸೆ, ಸ್ವಲ್ಪ ಸೋಂಪು. ಸೋಂಪು ಹಾಕೋದ್ರಿಂದ ಡೈಜೆಷನು ಚೆನ್ನಾಗಾಗುತ್ತೆ ಮತ್ತು ಘಮನೂ ಚೆನ್ನಾಗಿ ಬರುತ್ತೆ ಬ್ಯಾ ಟೊಮೆಟೊ ಬಾತಿಗೆ ಅಂತ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಅಂತಂತಂದರೆ ಫೈನ್ ಪೇಸ್ಟ್ ಆಗಬೇಕು. ಪೇಸ್ಟು ಎಷ್ಟು ಸೊಪ್ಪು ಕಲ್ಲರಾಗಿ ಬಂದಿತ್ತು ನೋಡಿ. ಸೊಪ್ಪು ಫ್ರೆಶ್ ಇದ್ದರೆ ಈ ಥರ ಚೆನ್ನಾಗಿ ಕಲರ್ ಬರುತ್ತೆ, ನಾವೇನು ಕಲರೇ ಹಾಕೋಂಗಿಲ್ಲ. ಮತ್ತು ಈರುಳ್ಳಿನ ನಾನಿಲ್ಲಿ ಸಣ್ಣದಾಗಿ ಉದ್ದುದ್ದಾಗಿ ಹೆಚ್ಕೊಂಡಿದ್ದೀನಿ. ಇದಕ್ಕೆ ಸಣ್ಣದಾಗಿ ಹೆಚ್ಕೊಬೇಕು. ಟ ಈರುಳ್ಳಿನ ನೀವು ಜಾಸ್ತಿ ತೊಗೊಳ್ಳಿ ಟೊಮೆಟೊ ಬಾ ಈ ಟೊಮೆಟೊ ಬಾತಿಗೆ. ಟೊಮೆಟೊನೂ ಅಷ್ಟೇ ಜಾಸ್ತಿ ತೊಗೋಬೇಕು, ಚೆನ್ನಾಗಿ ಬರುತ್ತೆ ಟೊಮೆಟೊ ಬಾತು. ಇಲ್ಲಿ ಮತ್ತೊಂದು ಕುಕ್ಕರಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಸೋಂಪು, ಮೆಣಸು, ಸಾಸಿವೆ, ಜೀರಿಗೆ, ಮತ್ತು ನಾವು ಪಲಾವ್ಗೆ ಅಂತ ಬಳಸ್ತೀವಲ್ವ ಪಲಾವ್ ಎಲೆ, ಏಲಕ್ಕಿ, ಚಕ್ಕೆ ಲವಂಗ, ಅನಾನಸಿ ಹೂವು, ಜಾಪತ್ರೆ, ಮರಾಠಿ ಮೊಗ್ಗು, ಇದನ್ನಿಷ್ಟನ್ನು ಎಲ್ಲ ಹಾಕ್ಕೊಂಡಿದ್ದೀನಿ.
ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಕಸೂರಿ ಮೇಥಿ ಕಸೂರಿ ಮೇಥಿ ಈ ಟೈಮಲ್ಲಿ ಹಾಕೋದ್ರಿಂದ ಎಣ್ಣೆಗೇನೆ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಅಂದರೆ ಘಮ ಚೆನ್ನಾಗಿರುತ್ತೆ, ಫ್ರೈ ಆಗಿರುತ್ತೆ ಅಲ್ವಾ ಅಂತ. ಮತ್ತು ನಾನು ಈರುಳ್ಳಿ ಹಾಕ್ಕೊಂಡು ಗ್ರೀನ್ ಪೇಸ್ಟ್ ಹಾಕ್ಕೋಬೇಕು. ಗ್ರೀನ್ ಪೇಸ್ಟು ಮತ್ತು ಟೊಮೆಟೊನ ನಾನು ಮೂರು ತೊಗೊಂಡು ಪ್ಯೂರಿ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಬೇಕು. ಸ್ವಲ್ಪ ಉಪ್ಪು ಹಾಕೋದ್ರಿಂದ ಚೆನ್ನಾಗಿ ಫ್ರೈ ಆಗುತ್ತೆ ಅಂತ ಅಷ್ಟೇ ಈ ಟೈಮಲ್ಲಿ ಉಪ್ಪು ಹಾಕ್ಕೊಳ್ಳೋದು. ಲಾಸ್ಟಿಗೆ ನೀವು ರುಚಿ ನೋಡಿಕೊಂಡು ಬೇಕಾದರೆ ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊಳ್ಳಿ. ನಾನು ಫ್ರೈ ಆಗಲಿ ಅಂತ, ಈರುಳ್ಳಿ ಫ್ರೈ ಆಗಲಿ ಅಂತ ಹಾಕ್ಕೊಂಡಿರೋದಷ್ಟೇ. ಮತ್ತು ಇಲ್ಲಿ ನಾವು ಗ್ಯಾಸ್ ಸ್ಟವ್ವಲ್ಲೇನೇ ನಾನು ಟೊಮೆಟೊನ ಒಂದು ಐದು ಟೊಮೆಟೊ ತೊಗೊಂಡು ಅದನ್ನು ಮಧ್ಯದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಾಲ್ಕು ಭಾಗ ಮಾಡಿಕೊಂಡು ಈ ಥರ ಸ್ಮೋಕ್ ಮಾಡ್ಕೊತಾ ಇದ್ದೀನಿ, ಸ್ಮೋಕಿ ಮಾಡ್ಕೊತಾ ಇದ್ದೀನಿ ನಾನು, ಅಂದರೆ ಸುಟ್ಕೋತಾ ಇದ್ದೀನಿ. ಆಗಿನ ಕಾಲದಲ್ಲಾದರೆ ಒಲೆಗಳಲ್ಲಿ ಸುಟ್ಕೋತಾ ಇದ್ದರು, ಇವಾಗ ಎಲ್ಲಿ ನೋ ಒಲೆಗಳೇ ಇರಲ್ವಲ್ವ. ಸಿಟಿ ಲೈಫಲ್ಲಿ ಒಲೆ ನೋಡೋದೇ ಕಷ್ಟ, ಹಳ್ಳಿಗಳಲ್ಲಾದರೆ ಮಾಡ್ಕೋಬೋದು ಈ ಥರ. ಅದಕ್ಕೆ ನಾನು ಗ್ಯಾಸ್ ಸ್ಟವಲ್ಲೇ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಸ್ವಲ್ಪ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ ಹಾಕ್ಕೋಬೇಕು. ಅರಿಶಿನ ಪುಡಿ ಸ್ಕಿಪ್ ಆಗೋಗಿದೆ, ಸಾರಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಬೇಕು. ಈ ಥರ ಪೇಸ್ಟ್ ಹಾಕ್ತಿದ್ದಂಗೆ, ಫೈನ್ ಪೇಸ್ಟ್ ಹಾಕ್ತಿದ್ದಂಗೆ ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ಈ ಟೈಮಲ್ಲಿ ತುಪ್ಪ ಹಾಕ್ಕೊಳ್ಳೋದ್ರಿಂದ ಸೂಪರಾಗೇ ಇರುತ್ತೆ. ಇನ್ನು ಟೊಮೆಟೊ ಬಾತು ಹಾಕ್ಕೊಂಡು ನೀವು ಈ ಥರ ನೋಡಿ ಬೇಕಾದರೆ. ಇಲ್ಲಿ ನಾನು ಸ್ಮಾ ಏನು ಸುಟ್ಕೊಂಡಿದ್ದೆ ಅಲ್ವ ಟೊಮೆಟೊನ, ಅದನ್ನೆಲ್ಲ ಹಾಕ್ಕೊಂಡು ನಾನು ಎರಡು ಗ್ಲಾಸ್ ರೈಸ್ ತೊಗೊಂಡಿದ್ದೆ. ಸ್ವಲ್ಪ ಹೊತ್ತು ನೆನೆಸಿದ್ದೆ ಅಷ್ಟೇ. ಮಾಮೂಲಿ ರೈಸೇ ಇದು, ಸೋನಾ ಮಸೂರಿ ಅಲ್ವಾ, ಅದೇ ರೈಸು ಬರ ಹಾಕ್ಕೊಂಡಿರೋದು. ನಾನೇನು ಬಾಸುಮತಿ ಏನು ತೊಗೊಂಡಿಲ್ಲ, ಅದೇ ರೈಸಲ್ಲೇ ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ನಾನು ಅದಕ್ಕೆ ಎರಡೂವರೆ ಗ್ಲಾಸು ರಾ ನೀರು ಹಾಕ್ಕೊಂಡು ನಾ ರುಚಿ ನೋಡ್ಕೊಂಡಿದ್ದೆ. ನಾನು ಸ್ವಲ್ಪ ಕಮ್ಮಿ ಇತ್ತು ಉಪ್ಪು, ನೋಡಿಕೊಂಡೆ ಹಾಕ್ಕೊಂಡಿದ್ದೀನಿ ನಾನು. ಬೇಕಾದರೆ ಬೇಡ ಅಂತಂತಂದರೆ ನಾವು ಮೊಸರು ಬಜ್ಜಿಗೆ ಕಮ್ಮಿನೇ ಹಾಕ್ಕೊಳ್ಳಿ, ಮೊಸರು ಬಜ್ಜಿಗೆ ಬೇಕಾದರೆ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿ ಕರಿ ಕರಿ ಪ ಅಂದರೆ ಡ್ರೈ ಕರಿಬೇವಿನ ಸೊಪ್ಪಿನ ಪುಡಿ ಹಾಕ್ಕೊಂಡಿದ್ದೀನಿ ನಾನು. ಒಣಗಿಸಿಟ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿರುತ್ತೆ ಅಂತ ಅಷ್ಟೆ. ಲಿಡ್ ಕ್ಲೋಸ್ ಮಾಡ್ಕೋಬೇಕು. ಟೊಮೆಟೊ ಬಾತ್ ಅಂತೂ ಸೂಪರಾಗಿ ಬಂದಿತ್ತು. ನನ್ನ ಹಸ್ಬೆಂಡು ಬೆಳಗ್ಗೆ ಊಟ ಮಾಡಿ ಹೋಗಿರಲಿಲ್ಲ, ಅಂದರೆ ಟಿಫನ್ ಮಾಡಿ ಹೋಗಿರಲಿಲ್ಲ. ನಂದು ಬಾ ಟೊಮೆಟೊ ಬಾತ್ ಬ್ರೇಕ್ಫಾಸ್ಟ್ ಆಗೋಗಿತ್ತು. ಮಧ್ಯಾಹ್ನ ಬಂದು ತಿಂದ್ಬಿಟ್ಟು ಅವರು, ನೀನು ಬೇಕಾದರೆ ನನಗಿದು ನೈಟ್ ಇಟ್ಬಿಡು, ನೀನು ಬೇಕಾದರೆ ಬೇರೆ ಮಾಡ್ಕೋ, ನನಗೇನು ಬೇರೆ ಮಾಡಬೇಡ ಅಂತಂತಂದರು. ಇದೇ ಇರಲಿ ಅಂತ ಹೇಳ್ಬಿಟ್ಟು ಅಷ್ಟು ಚೆನ್ನಾಗಿ ಬಂದಿತ್ತಂತೆ ಟೊಮೆಟೊ ಬಾತು. ಅದಕ್ಕೋಸ್ಕರ ನಾನು ನೈಟು ಎಲ್ಲ ಮಿಕ್ಸು ಹಿಟ್ಟು ಅಂದರೆ ಮಿಕ್ಸಿ ಹಿಟ್ಟು ಹಾಕಿ ರಾಗಿ ದೋಸೆ ಮಾಡ್ಕೊಂಡಿದ್ದೆ. ಅದ್ರದ್ದು ಬೇಕಾದ್ರೆ ವಿಡಿಯೋ ಹಾಕ್ತೀನಿ. ಇದಕ್ಕೆ ಸಿಂಪಲ್ಲಾಗಿ ರಾಯ್ತ ಮಾಡ್ಕೊಂಡಿದ್ದೆ ನಾನು. ಬರೀ ಟ ಒಂದು ಈರುಳ್ಳಿ, ಟೊಮೆಟೊ ಮತ್ತು ಹಸಿರು ಮೆಣಸಿನ್ಕಾಯಿ ಮನೆಯಲ್ಲಿ ಅಷ್ಟೇ ಇದ್ದಿದ್ದು, ಕೊತ್ತಂಬರಿ ಎಲ್ಲ ರುಬ್ಬಕ್ಕೆ ಹಾಕ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಅಷ್ಟೇ ಸಿಂಪಲಾಗಿ ಮಾಡಿಕೊಂಡೆ. ನಮಗೆಲ್ಲ ಈ ಥರ ಚಿಕನ್ ಬಿರಿಯಾನಿ ಮತ್ತು ಈ ಥರ ಪಲಾವ್ ರೈಸ್ಗಳಿಗೆಲ್ಲ ಮೊಸರು ಬಜ್ಜಿ ಕಂಪಲ್ಸರಿ ಇರಬೇಕು. ನನಗಾಗಲಿ ನನ್ನ ಹಸ್ಬೆಂಡಿಗಾಗಲಿ ಅದೇ ಇಷ್ಟ ಆಗುತ್ತೆ, ಬೇರೆ ಗ್ರೇವಿಗಳೇನು ಇಷ್ಟ ಆಗಲ್ಲ. ಮಾತ್ರ ಮಾಡಿಕೊಂಡು ತಿಂದು ಹೇಳಿ ಹೇಗೆ ಬಂದಿತ್ತು ಅಂತ ಅಂದ್ಬಿಟ್ಟು. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ. ಬರಲಾ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಟೊಮೆಟೊ ಬಾತ್ ಅಂತೂ ಸೂಪರಾಗಿತ್ತು, ನನಗೂ ಇಷ್ಟ ಆಯಿತು. ಬಟ್ ಏನು ಮಾಡೋದು, ನನ್ನ ಹಸ್ಬೆಂಡ್ಗೆ ಇಟ್ಬಿಡು ಅಂತಂತಂದ್ರಲ್ಲ, ಪಾಪ ಅವ್ರಿಗೆ ಇಡಲೇಬೇಕು. ಓಕೆನಾ, ಬರಲಾ, ಬಾಯ್, ಲಾಟ್ಸ್ ಆಫ್ ಲವ್.